ಇದೇನಮ್ಮ, ನಿನ್ನ ಮಗ ಮನೆಗೆ ಬರುವಷ್ಟರಲ್ಲಿ ಕೈಯಲ್ಲಿ ಹಾಲಿನ ಬಟ್ಟಲು ಹಿಡಿದು ಅಮ್ಮ ಬಾಗಿಲಲ್ಲೇ ನಿಂತಿದೆಯಲ್ಲಮ್ಮ. ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ ನಿನಗೆ. ಜಗತ್ತಿನಲ್ಲಿ ನಾನು ಅದೆಷ್ಟೋ ತಾಯಿಯರು ನೋಡಿದೆ, ಆದ್ರೆ ನಿನ್ನಂಥ ತಾಯಿಯನ್ನು ನಾನು ಎಲ್ಲಿ ನೋಡ್ಲಿಲ್ಲಮ್ಮ. ಅಮ್ಮ, ನಿನ್ನಂಥ ತಾಯಿ ಹೊಟ್ಟೆಲಿ ಹುಟ್ಟಬೇಕಾದ್ರೆ ನಮ್ಮಂತ ಮಕ್ಕಳು ಅದೆಷ್ಟು ಪುಣ್ಯ ಮಾಡಿರ್ಬೇಕಮ್ಮ.
ನಿಜ ಮಾಂತೇಶ, ನಿನ್ನ ಮಾತು ನಿಜ. ಎಲ್ಲ ತಾಯಂದ್ರು ಮಕ್ಕಳ ಮೇಲಿನ ಪ್ರೀತಿ ಮಮಕಾರ ಹೆಚ್ಚಾಗಿ ಅವರನ್ನ ಪ್ರೀತಿ ವಾತ್ಸಲ್ಯದಿಂದ ಕಾಣೋದನ್ನ ನೀನ್ ನೋಡಿರ್ತೀಯ. ಆದ್ರೆ ಆದ್ರೆ ಮಗನ ಮೇಲಿನ ಮಮಕಾರ ಪ್ರೀತಿ ಹೆಚ್ಚಾಗಿ ಮಗ ಮನೆಗೆ ಬಂದ ತಕ್ಷಣನೇ ಕೈಯಲ್ಲಿ ಹಾಲು ಹಿಡಿದು ಹಾಲು ಕುಡಿಸೋ ತಾಯಿಯನ್ನ ನೀನೆಲ್ಲೂ ನೋಡಿರುವುದಕ್ಕೆ ಸಾಧ್ಯ ಇಲ್ಲ ಮಹಂತೇಶ, ಎಲ್ಲೂ ನೋಡಿರುವುದಕ್ಕೆ ಸಾಧ್ಯನೇ ಇಲ್ಲ ಮಹಂತೇಶ.
ಅಮ್ಮ,
ನನ್ನ ಹೊಟ್ಟೆಯಲ್ಲಿ ಮಗನಾಗಿ ಹುಟ್ಟಿ ಬಂದಿದ್ದು ನಿನ್ನ ಪುಣ್ಯವೋ ಅಥವಾ ನಿನ್ನಂತ ಮಗನನ್ನ ಹೆತ್ತಿದ್ದು ನನ್ನ ದೌರ್ಭಾಗ್ಯವೋ? ಆ ದೇವರಿಗೆ ಗೊತ್ತು ಮಹಂತೇಶ, ಆ ದೇವರಿಗೆ ಗೊತ್ತು.
ಯಾಕಮ್ಮ ಕಣ್ಣಲ್ಲಿ ನೀರು? ಯಾಕಮ್ಮ, ಏನಾಯ್ತು?
ಅದು ನಿನಗೆ ಹಾಲು ಕುಡಿಸೋ ಸಂತೋಷಕ್ಕೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಷ್ಟೇ.
ಸಂತೋಷಕ್ಕೆ ಯಾರಾದ್ರು ಕಣ್ಣೀರ್ ಹಾಕ್ತಾರಮ್ಮ? ಹಾ ಅಮ್ಮ, ಮರ್ತಿದ್ದೆ ಅಮ್ಮ, ಇಂದು ನನ್ನ ಹುಟ್ಟು ಹಬ್ಬ ಅಮ್ಮ. ಅಪ್ಪಾಜಿ, ನೀವು ಯಾವುದೋ ಒಂದು ವಿಚಾರದಲ್ಲಿ ನಾನು ಹುಟ್ಟು ಹಬ್ಬನ ಆಚರಿಸೋದು ಮರ್ತೀರಿ ಅಂತ ಕಾಣುತ್ತದೆ. ನಾನು ಹುಟ್ಟು ಹಬ್ಬ ದಿವಸ ನಿಮಗೊಂದು ಸತ್ಯ ಹೇಳ್ಬೇಕಾಗಿದೆ ಅಮ್ಮ. ಏಕೆಂದ್ರೆ ಈ ಜಗತ್ತಿನಲ್ಲಿ ಮಕ್ಕಳು ಏನೇ ತಪ್ಪು ಮಾಡಿದರು ಯಾರು ಕ್ಷಮಿಸಿದ್ದರು ಹೆತ್ತ ತಾಯಿಯಾದವರು ಕ್ಷಮಿಸಿ ತನ್ನ ಮಡಿಲಲ್ಲಿ ಹಾಕಿಕೊಳ್ಳುತ್ತಾರೆ ಎಂದು ಕವಿಗಳ ವಾಣಿ ಕೂಗಿ ಕೂಗಿ ಹೇಳ್ತಾ ಇದೆಯಮ್ಮ. ಅದಕ್ಕೆ ಆ ಮಾತನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಮ್ಮ. ಅಮ್ಮ, ಆಮೇಲೆ ಬೇಕಾದ್ರೆ ಹಾಲು ಕುದೀತನಮ್ಮ, ಅಲ್ಲಿವರೆಗೂ ಹಾಲು ಇಲ್ಲೇ ಇರ್ಲಮ್ಮ, ಕೊಡಮ್ಮ ಇಲ್ಲಿ. ಅಮ್ಮ, ಇಂದು ನನ್ನ ಹುಟ್ಟು ಹಬ್ಬ ಅಮ್ಮ. ನಾನು ಎಷ್ಟೋ ತಪ್ಪು ಮಾಡಿದ್ದೆ, ಆದ್ರೆ ಒಂದು ತಪ್ಪನ್ನು ತುಂಬಾ ಗಂಭೀರವಾಗಿ ಮಾಡಿಬಿಟ್ಟೆ ಅಮ್ಮ.
ಯಾವ್ದಪ್ಪ ಅದು?
ಅಮ್ಮ
ಯಾವ್ದಪ್ಪ ಅದು ನೀನು ಮಾಡಿದ ತಪ್ಪು?
ಅಮ್ಮ, ನಾನು ಈ ಮಾನವಂತರ ಮನೆಯ ಮಗನಾಗಿ ಪುಣ್ಯವಂತರ ತಾಯಿ ತಂದೆಗೆ ಕಂದನಾಗಿ ನಾನು ಮಾಡಬಾರ್ದ ಒಂದು ತಪ್ಪು ಮಾಡಿದೆ ಅಮ್ಮ. ಅಮ್ಮ, ನಮ್ಮನೆ ನಂಬಿದ ನಾನು ಒಂದು ಬ- ಬಡ ಹುಡುಗಿಯ ಮೇಲೆ ನಾನು ಮಾನಭಂಗ ಮಾಡಿಬಿಟ್ಟೆ ಅಮ್ಮ. ಯಾಕಮ್ಮ? ಅಮ್ಮ, ಯಾಕಮ್ಮ ನಗ್ತಾ ಇದ್ದೀಯ?
ಇಲ್ಲಪ್ಪ, ನನ್ನಾಗ್ತಾ ಇಲ್ಲ. ಅದು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದು ಬಿಟ್ರೆ ಪ್ರಪಂಚ ನೋಡಿರಲ್ಲ ಅಂತ ತಿಳಿದುಕೊಂಡಿರುತ್ತಂತೆ.
ಅಮ್ಮ,
ಹಾಗಾಯ್ತು ನಿನ್ನ ಪರಿಸ್ಥಿತಿ ಇವತ್ತು.
ಅಂದ್ರೆ ಈ ವಿಷಯ ನಿಮಗೆ?
ಇಲ್ಲಪ್ಪ, ಈಗ ನೀನೇ ಹೇಳ್ದಲ್ಲ, ಈಗ ನನಗೆ ಗೊತ್ತಾಯ್ತು ಅಷ್ಟೇ.
ಹೌದಮ್ಮ, ಈ ತಾನೇ ನಾನೇ ಹೇಳಿದೆ, ಮರ್ತೋಗ್ಬಿಟ್ಟಿದ್ದೆ ಅಮ್ಮ. ಅಮ್ಮ, ಅಮ್ಮ, ನಿಮ್ ಪಾದ ಮುಟ್ಟಿ ಹೇಳ್ತಾ ಇದ್ದೇನೆ ಅಮ್ಮ, ಇಂದಿನಿಂದ ನಾನು ಈ ಜಗತ್ತಿನಲ್ಲಿ ನನಗೆ ಹೆಂಡತಿ ಆಗೋದು ಬಂದ್ಬಿಟ್ಟು ಉಳಿದೆಲ್ಲ ಹೆಣ್ಣು ಮಕ್ಕಳನ್ನು ನನ್ನ ಅಕ್ಕ ತಂಗಿಯರಂತೆ ನೋಡುತ್ತೇನೆ ಅಮ್ಮ. ಆದ್ರೆ ಅಮ್ಮ, ನಾನು ಮಾಡಿದ ಇದೊಂದೇ ಒಂದು ತಪ್ಪನ್ನು ನಿನ್ನ ನನ್ನ ನೆತ್ತಿ ಮೇಲೆ ಕೈ ಇಟ್ಟು, ಮಗನೇ ಮಹಾಂತೇಶ, ನೀನು ಮಾಡಿದ ತಪ್ಪನ್ನು ನಾನು ಕ್ಷಮಿಸಿದ್ದೇನೆ. ಮತ್ತೆ ಈ ಸಮಾಜದಲ್ಲಿ ನೀನು ಒಳ್ಳೆ ಮನುಷ್ಯನಾಗಿ ಬಾಳು ಎಂದು ಹೇಳಿದ್ರೆ ಸಾಕಮ್ಮ. ಅಮ್ಮ, ನೀ ತಂದಿದ್ದಿಲ್ಲಮ್ಮ ಈ ಹಾಲು, ಒಂದ್ರಲ್ಲಿ ಅದರಲ್ಲಿ ವಿಷವಿದ್ರು ನಾ ಕುಡಿತೀನಮ್ಮ, ಕುಡಿತೇನೆ. ಹೇಳಮ್ಮ, ಯಾಕಮ್ಮ ಮೌನವಾಗಿ ನಿಂತು ಬಿಟ್ಟೆ? ಮಾತಾಡಮ್ಮ.
ಮಾಂತೇಶ, ನಾನ್ ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲು, ಏನು ಅಂತ ಆಶೀರ್ವಾದ ಮಾಡ್ಲಿ?
ಅಮ್ಮ,
ದೈವ ದೂರವಾದಾಗ ದೇವರು ಬಂದರೂ ಕೂಡ ನಿನ್ನನ್ನ ಕಾಪಾಡೋದಕ್ಕೆ ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ. ದೈವ ಯಾಕೆ, ದೇವರು ಯಾಕೆ? ನಿನ್ನ ಹೆತ್ತ ತಾಯಿಯಾದ ನಾನೇ ನಿನ್ನ ಪಾಲಿಗೆ ದೇವರಾಗಿ ಬಂದು ನಿಂತರೂ ಕೂಡ ನಿನ್ನನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಮಾಂತೇಶ, ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ನೋಡು,
ಅಮ್ಮ,
ದೊಡ್ಡವರು ಹೇಳಿದ ಮಾತನ್ನ ಕೇಳಬೇಕಾಗಿತ್ತು ಮಕ್ಕಳ ಕರ್ತವ್ಯ ತಾನೇ.
ಹೌದಮ್ಮ.
ಮೊದಲು ಆ ಹಾಲು ಕೊಡು, ಆಮೇಲೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ.
ಆಯ್ತಮ್ಮ.
ನಿನಗೆ ಆಶೀರ್ವಾದ.
ಅಮ್ಮ ಊರೇನೆ ಎಂದರು ನೀ ನನ್ನ ದೇವರು, ಜಗಕ್ಕೆ ಮುಕುಟಿ ದೇವರು, ನೀ ನನ್ನ ದೇವರು. ಮೊದಲಿಗೆ.
ಅಮ್ಮ, ನೀನ್ ಇಷ್ಟದಂತೆ ಹಾಲು ಕುಡಿದೆ ಅಮ್ಮ. ಅಮ್ಮ, ಈಗಲಾದ್ರೂ ಹೇಳಮ್ಮ, ನನ್ನ ಕ್ಷಮಿಸಿದೆ ಅಂತ ಹೇಳಮ್ಮ.
ಮಾಂತೇಶ, ಮಾಂತೇಶ, ಮಗನೇ, ನಾನ್ ನಿನಗೇನು ಅಂತ ಆಶೀರ್ವಾದ ಮಾಡ್ಲೋ?
ಯಾಕಮ್ಮ?
ನಾನ್ ನಿನಗೇನು ಅಂತ ಆಶೀರ್ವಾದ ಮಾಡ್ಲೋ? ಮಾಂತೇಶ, ನಾನೀಗ ನಿನ್ನ ಹೆತ್ತ ತಾಯಿಯಾಗಿ ಉಳಿದಿಲ್ಲ ಕಂದ. ನಾನ್ ನಿನ್ನ ಹೆತ್ತ ತಾಯಿಯಾಗಿ ಉಳಿದಿಲ್ವೋ? ನಾನು ನಿನ್ನ ಪಾಲಿನ ಯಮ ಕಣೋ, ನಾನ್ ನಿನ್ನ ಪಾಲಿನ ಯಮ.
ಯಾಕಮ್ಮ, ಏನನ್ನ ಮಾಡ್ಬಿಟ್ಟಿದೆಲ್ಲಮ್ಮ? ಅಮ್ಮ, ಯಾಕಮ್ಮ?
ನಿಜನೇ ಹೇಳ್ತಾ ಇದ್ದೀನಿ ಮಾಂತೇಶ, ನಿಜವನ್ನೇ ಹೇಳ್ತಾ ಇದ್ದೀನಿ. ನೀನು ಮಾಡಿದ ತಪ್ಪು.